ಹಾಯ್ ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ Roopa Kshatriya. Welcome to Roopa Kshatriya YouTube vlog. So ಇವತ್ತು ಬಂದ್ಬಿಟ್ಟು ಮದರ್ಸ್ ಡೇ. ಸಮಸ್ತ ಕನ್ನಡ ನಾಡಿನ ಎಲ್ಲ ತಾಯಂದಿರಿಗೂ ಕೂಡ ಮದರ್ಸ್ ಡೇನ ಶುಭಾಕಾಂಕ್ಷೆಗಳು. ತಾಯಿ ಅಂತಂದರೆ ದೇವರು, ಈ ತಾಯಿಗೋಸ್ಕರ ಮಾಡುವಂತಹ ಈ ಮದರ್ಸ್ ಡೇ. ಸೊ ಎಲ್ರಿಗೂ ಕೂಡ ಮದರ್ಸ್ ಡೇನ ಶುಭಾಶಯಗಳು. ಸೊ ನಮ್ಮ ಮನೆಯಲ್ಲಿ ನಮ್ಮ ತಾಯಿಗೂ ಕೂಡ ಮದರ್ಸ್ ಡೇ ಸೆಲೆಬ್ರೇಷನ್ ಮಾಡೋಣ ಅಂತ ಹೇಳ್ಬಿಟ್ಟು ಅಮ್ಮನಿಗೆ ಮದರ್ಸ್ ಡೇ ಮಾಡೋದಕ್ಕೆ ಒಂದು ಕೇಕ್ ತೊಗೊಂಬರೋಣ, ಕಟ್ ಮಾಡ್ಸೋಣ. ಆ್ಯಂಡ್ ಯಾವತ್ತೂ ಮಾಡಲಿಲ್ಲ, ಬಟ್ ಇವತ್ತು ಮಾಡೋಣ ಅಂತ ಹೇಳಿ ಅಕ್ಕ ಇದ್ದಾಳೆ ಮನೇಲಿ, ತಂಗಿ ಇದ್ದಾಳೆ, ಸೊ ಹಾಗಾಗಿ ಮಾಡೋಣ ಅಂತ ಹೇಳ್ಬಿಟ್ಟು ಆ್ಯಂಡ್ ನಾನು ನನ್ನ ತಂಗಿ ಈಗ ಕೇಕ್ ತೊಗೊಂಬರಕ್ಕೆ ಹೋಗ್ತಾ ಇದ್ದೀವಿ. ಮತ್ತೊಮ್ಮೆ ನಮ್ಮ ಕರ್ನಾಟಕದ ಎಲ್ಲ ತಾಯಂದಿರಿಗೂ ಕೂಡ ಮದರ್ಸ್ ಡೇ, ತಾಯಂದಿರ ದಿನಾಚರಣೆಯ ಶುಭಾಶಯಗಳು. ಆ್ಯಂಡ್ ಹೀಗೆ ಆರೋಗ್ಯವಾಗಿ ಖುಷಿ ಖುಷಿಯಾಗಿ ಸಂತೋಷವಾಗಿರಿ. ಊರಿಂದ ನನ್ನ ತಂಗಿ ಕೂಡ ಬಂದಿದ್ದಾಳೆ. ಅಮಿತು, ಲಕ್ಷ್ಮಿ, ಈ ಕಡೆ ಗಾರ್ವಿಕು ಆ್ಯಂಡ್ ಈ ಕಡೆ ಗಾನು. ಇವಳು ಅಂತ ಸ್ವಲ್ಪ ಸ್ವಲ್ಪಕ್ಕೂ ಕೋಪ ಮಾಡ್ಕೊಳ್ತಾಳೆ, ರೀಸನ್ ಇಲ್ದಿರಾನೇ ಕೋಪ ಮಾಡ್ಕೊತಾಳೆ. ಗಾನ್ವಿ, ನಾವೆಲ್ಲ ಕೇಕ್ ತರೋಣ ಅಂತ ಅಂಗಡಿಗೆ ಹೊರಟ್ವಿ. ಹಾಗೆ ನಂದು ಅಕ್ಕೊಂದು ಜೂನಲ್ಲಿ ಬರ್ತಡೇ ಇದೆ, ಜೂನ್ ಸಿಕ್ಸ್ತ್ಗೆ. ಸೊ ಹಾಗಾಗಿ ತಂಗಿ ಬಟ್ಟೆಗಳನ್ನ ತಗೊಡ್ತೀನಿ ಬನ್ನಿ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋದ್ಲು. ಆ್ಯಂಡ್ ನಮಗೆ ಇಷ್ಟವಾಗಿರೋದು ನನಗೂ ಅಕ್ಕಗೆ ಸೆಲೆಕ್ಟ್ ಮಾಡಿಕೊಂಡು
ಆಗಿ ನನಗೆ ನಮ್ಮ ಅಕ್ಕನಿಗೆ ಒಂದೊಂದು ಜೊತೆ ಬಟ್ಟೆ ಎತ್ಕೊಂಡ್ವಿ. ಆ್ಯಂಡ್ ಈಗ ಕೇಕ್ ಅಂಗಡಿ ಕಡೆ ಹೊರಟಿದ್ದೀವಿ.
ಬಟ್ಟೆಗಳು ತೊಗೊಂಡು ಸೀದಾ ನಾವು ಕೇಕ್ ಸ್ಟುಡಿಯೋ ಹತ್ರ ಬಂದ್ವಿ. ಆ್ಯಂಡ್ ಈ ಸತಿ ನನ್ನ ತಂಗಿ, ನಮ್ಮ ಅಕ್ಕ ಹಾಗೆ ಅಮ್ಮ ಎಲ್ಲ ಇದ್ದಾರಲ್ಲ, ಹಾಗೆ ಕೇಕ್ ಕಟ್ ಮಾಡ್ಸೋಣ ಅಂತ ಹೇಳ್ಬಿಟ್ಟು ಆ್ಯಂಡ್ ಕೇಕೆಲ್ಲ ತೊಗೊಂಡ್ವಿ. ಹಾಗೆ ಮಕ್ಕಳೆಲ್ಲ ಐಸ್ ಕ್ರೀಮ್ ಬೇಕು ಅಂತ ಹೇಳಿದ್ರು. ಹಾಗೆ ಮಕ್ಳಿಗೂ ಕೂಡ ಐಸ್ ಕ್ರೀಮ್ ಎಲ್ಲ ಕೊಡಿಸ್ಬಿಟ್ಟು ಸೀದಾ ಎಲ್ಲ ತೊಗೊಂಡು ಮನೆ ಕಡೆಗೆ ಬಂದ್ವಿ. ಹಾಗೆ ಮನೆಗೆ ಬಂದು ತೊಗೊಂಬಂದಿರೋ ಬಟ್ಟೆಗಳನ್ನ ಒಂದ್ಸತಿ ಚೆಕ್ ಮಾಡ್ತಾಯಿದ್ದೀವಿ. ಆ್ಯಂಡ್ ಅಕ್ಕನಿಗೆ ಇದು ಚೆನ್ನಾಗಿದೆ ಅವಳ ಫೇಸ್ಗೆ ಅಂತ ಹೇಳ್ಬಿಟ್ಟು ಹಾಗೆ ನಾನು ಇದನ್ನು ಸೆಲೆಕ್ಟ್ ಮಾಡಿಕೊಂಡೆ. ಆ ರೆಡ್ ಪ್ಯಾಂಟು ಹಾಗೆ ಎಲ್ಲ ಕೊಡ್ತೀವಿ ಬರ್ತಡೇಗೆ ಅಂತ ಹೇಳ್ಬಿಟ್ಟು ಇಬ್ರಿಗೂ ತಗೊಟ್ಟಿದ್ದಾಳೆ. ನಾನು ಕೂಡ ಅವಳಿಗೆ ಸೇಮು ಈಗ ಎಲ್ಲೋ ನೋಡ್ತಾ ಇದ್ರೆ ಅದರಲ್ಲೇ ಪಿಂಕಲ್ಲಿ ನನ್ನ ತಂಗಿ ಬರ್ತಡೇ ಇದೆ ಈ ತಿಂಗಳಲ್ಲಿ, ಸೊ ಅವಳಿಗೆ ತಗೊಟ್ಟೆ. ಹಾಗೆ ಟ್ರಯಲ್ ಮಾಡ್ತಾಯಿದ್ದೀನಿ
ಹಾಕೊಳ್ಳೋಕ್ಕೆ ನನ್ನ ತಂಗಿ ಕಡೆಯಿಂದ ಗಿಫ್ಟು. ಆ್ಯಂಡ್ ಇದೇ ಕಲರಲ್ಲಿ ಇದೇ ಸೇಮ್ ಡ್ರೆಸ್ಸು ಬೇರೆ ಕಲರಲ್ಲಿ ನಾನು ಅವಳಿಗೊಂದು ತಗೊಟ್ಟಿದ್ದೀನಿ, ಅವಳಿಗೆ ನನ್ಗೆ ತಗೊಟ್ಟಿದ್ದಾಳೆ. ಚೆನ್ನಾಗಿದೆ, ಎಲ್ಲೋ ಹಾಗೆ ರೆಡ್ ಕಾಂಬಿನೇಷನ್, ಹಾಗೆ ಡ್ರೆಸ್ ಮೇಲೆ ಹಾಗೆ ಹಾಕ್ಕೊಂಡಿದ್ದೀನಿ. ಆ್ಯಂಡ್ ಬರ್ತಡೇಗೆ ಹಾಕ್ಕೊಳ್ತೀನಿ.
ಕಾರ್ವಿಕ್ ಒಂದು ಕಡೆ ಐಸ್ ಕ್ರೀಮ್ ತೊಗೊಂಬಂದು ತಿಂತಾ ಇದ್ದಾರೆ. ನಮ್ಮ ಅಕ್ಕ ಒಳಗಡೆ ಬ್ಯುಸಿ ಇದ್ದಾಳೆ, ಅಮ್ಮ ನಿದ್ದೆ ಮಾಡ್ತಾ ಇದ್ದಾರೆ. ಆ್ಯಂಡ್ ಆರೋಗ್ಯಕ್ಕೆ ಬಹಳ ಒಳ್ಳೆಯದಾದಂಥ ಒಳ್ಳೆ ಇಂಗ್ರೀಡಿಯೆಂಟ್ಸ್ನ ಮಾಡ್ತಾ ಇದ್ದೀನಿ. ಏನು ಅಂತಂದರೆ, ಈ ರಾತ್ರಿ ಮಿಕ್ಕಿರುವಂಥ ಅನ್ನ ಅಥವಾ ಮುದ್ದೆನ
ಉಳಿದಿರುವಂಥ ಅನ್ನ ಅಥವಾ ಮುದ್ದೆನ ರಾತ್ರಿನೇ ನೆನೆಸಿಟ್ಬಿಡ್ಬೇಕು ನೀರಲ್ಲಿ. ಮುದ್ದೆ ಉಳ್ದಿದ್ರೆ ಮುದ್ದೆ, ಅನ್ನ ಉಳ್ದಿದ್ರೆ ಅನ್ನನ ನೆನೆಸಿಟ್ಬಿಡ್ಬೇಕು, ರಾತ್ರಿನೇ ನೆನೆಸಿಡ್ಬೇಕು. ಆ್ಯಂಡ್ ಯಾಕೆ ಅದನ್ನು ತಿನ್ನಬೇಕು ಅಂತಂದರೆ ಆರೋಗ್ಯಕ್ಕೆ ಎಲ್ಲ ರೀತಿಯಲ್ಲೂ ಒಳ್ಳೆಯದು. ಆ್ಯಂಡ್ ಈವನ್ ಡಾಕ್ಟರ್ಸ್ ಕೂಡ ಹೇಳಿದ್ದಾರೆ, ರಾತ್ರಿ ಅನ್ನನ ನೆನೆಸ್ಬಿಟ್ಟು ಅದಕ್ಕೆ ಮೊಸರನ್ನ ಹಾಕಿ ತಿನ್ನೋದ್ರಿಂದ ದೇಹಕ್ಕೆ ಒಳ್ಳೆ ಬ್ಯಾಕ್ಟೀರಿಯಾಗಳು ಬರುತ್ತೆ, ಜೊತೆಗೆ ದೇಹ ಆರೋಗ್ಯವಾಗಿರುತ್ತೆ ಆ್ಯಂಡ್ ದೇಹ ಆ್ಯಂಡ್ ತುಂಬ ತುಂಬ ತಂಪಾಗಿ ಕೂಡ ಇರುತ್ತೆ. ಆ್ಯಂಡ್ ಎಲ್ಲ ರೀತಿಯಲ್ಲೂ ಬೆನಿಫಿಟ್ಸ್ ಇದೆ ಇದು. ಮತ್ತು ಪದೇ ಪದೇ ಜಾಸ್ತಿ ತಲೆ ಕೂದಲು ಉದುರೋದು ಆ ಥರ ಸಮಸ್ಯೆ ಇರೋರ್ಗೂ ಕೂಡ ಇದೊಂದು ಒಳ್ಳೆ ರಾಮಬಾಣ. ಆ್ಯಂಡ್ ಬನ್ನಿ, ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಬಂದು ಫಸ್ಟು ಈರುಳ್ಳಿ ಒಂದೆರಡು, ಕೊತ್ತಂಬರಿ ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ. ಹಸಿಮೆಣ್ಸಿನ್ಕಾಯಿನ ನೀವು ಹಾಕಬೇಕು ಆ ಟೇಸ್ಟ್ ಬರಬೇಕು ಅಂತಂದರೆ. ಆ್ಯಂಡ್ ಇಲ್ಲಿ ನಂದಿನಿ ಮೊಸರು ತೊಗೊಂಡಿದ್ದೀನಿ. ಅನ್ನನ ನೋಡಿ ಈ ರೀತಿ ನೆನ್ಸಾ ನೆನೆಸಿಟ್ಟಿದ್ದೀನಿ. ಎಲ್ಲ ರೀತಿಯಲ್ಲೂ ರಾತ್ರಿ ನೆನೆಸಿಟ್ಟಿರುವಂತಹ ಅನ್ನ ಇದು, ಈಗಾಗಲೇ ಹಿಚ್ಕಿಟ್ಟಿದ್ದೀನಿ. ಸೊ ಈ ರೀತಿ ಮಾಡಿ ಕುಡಿಯೋದ್ರಿಂದ ದೇಹದ ಆರೋಗ್ಯ ತುಂಬಾ ಒಳ್ಳೆಯದು. ಆ್ಯಂಡ್ ನೋಡಿ, ಈಗ ಇಲ್ಲಿ ಮಡಕೆನಲ್ಲಿ ಅನ್ನ ಇದೆ. ಈ ಅನ್ನಕ್ಕೀಗ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ ನಾಲ್ಕು ತೊಗೊಂಡಿದ್ದೀನಿ. ನಿಮಗೆ ಎಷ್ಟು ಖಾರ ಬೇಕೋ ಅಷ್ಟು ಖಾರಕ್ಕೆ ಯೂಸ್ ಮಾಡ್ಕೊಳ್ಳಿ. ಆ್ಯಂಡ್ ಸಣ್ಣ ಸಣ್ಣದಾಗಿ ಮುರ್ಕೊಂಬಿಡ್ತೀನಿ ಹಸಿಮೆಣ್ಸಿನ್ಕಾಯಿ, ಬಾಯಿಗೆ ಆಗಾಗ ಸಿಗುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು. ಆ್ಯಂಡ್ ತಿಂದು ನೋಡಿ ಎಷ್ಟು ಸಾಕಾಗುತ್ತೆ ಅಷ್ಟು. ಆ್ಯಂಡ್ ಇದನ್ನು ಹೆಚ್ಚಾಗಿ ತಮಿಳ್ನಾಡಲ್ಲಿ ಹೆಚ್ಚಾಗಿ ಮಾಡ್ತಾರೆ, ಈ ಥರ ಗಂಜಿನ ಮಾಡ್ಕೊಂಡು ಕುಡಿತಾರೆ. ಆ್ಯಂಡ್ ತುಂಬಾ ಆರೋಗ್ಯದ ಬೆನಿಫಿಟ್ಸು ತುಂಬಾ ಇದೆ. ಸೊ ಹಾಗಾಗಿ ನಿಮಗೂ ನಾನು ಅಡ್ವೈಸ್ ಮಾಡ್ತಾಯಿದ್ದೀನಿ. ಫಸ್ಟು ನಮ್ಮ ಮನೆಯಲ್ಲಿ ನನ್ನ ತಮ್ಮನ ಮಾಡ್ಕೊಂಡು ಕುಡಿತಾಯಿದ್ರು. ಆ್ಯಂಡ್ ನನಗೆ ಒಂಥರ ಬೇಜಾರಾಗೋದು, ಇದನ್ನು ಯಾರಪ್ಪ ರಾತ್ರಿ ಅನ್ನನೆಲ್ಲ ನೆನೆಸಿಟ್ಬಿಟ್ಟು ಅದನ್ನು ಯಾರು ತಿಂತಾರೆ, ಅದೆಲ್ಲ ತಿನ್ಬೋದು ಆ ರೀತಿನಲ್ಲಿ ಅಂತ ಹೇಳ್ಬಿಟ್ಟು ನಾನು ತಿಂತಾನೇ ಇರಲಿಲ್ಲ. ಒಂದು ಸತಿ ನನ್ನ ತಮ್ಮ ಕೊಟ್ಟ ಟೇಸ್ಟ್ ಮಾಡಿ ನೋಡು ಹೆಂಗಿದೆ ಅಂತ ಹೇಳ್ಬಿಟ್ಟು ಟೇಸ್ಟ್ ಮಾಡಿ ನೋಡು ಅಂದ. ತಿಂದು ನೋಡಿದೆ ಆ್ಯಂಡ್ ತುಂಬಾ ಸೂಪರ್ ಸೂಪರಾಗಿತ್ತು. ಒಂದು ಸತಿ ಟೇಸ್ಟ್ ಮಾಡಿದ್ದಷ್ಟೇನೆ. ಮತ್ತು ಯಾವತ್ತಾದರೂ ಅನ್ನ ಮಾಡಿ ವೇಸ್ಟ್ ಮಾಡಿ ಅದನ್ನು ಬಿಸಾಕೋದಕ್ಕಿಂತ ಈ ರೀತಿನಲ್ಲಿ ನಾವು ಮಾಡ್ಕೊಂಡು ತಿಂದರೆ ತುಂಬಾ ಆರೋಗ್ಯವಾಗಿರುತ್ತೆ. ಆ್ಯಂಡ್ ಇದನ್ನು ಕೈಯಲ್ಲಿ ಹೆಚ್ಬೇಕು ನಾವು, ಯಾಕೆಂದರೆ ಸ್ವಲ್ಪ ನಾವು ಗೊಜ್ಜಲ್ಲಿ ಹೆಚ್ತೀವಲ್ವ, ಈ ಟೊಮೆಟೊ ಗೊಜ್ಜು, ಹುಣಸೆ ಹಣ್ಣು ಗೊಜ್ಜು ಮಾಡಿದವಾಗ ನಾವು ಹೇಗೆ ಕೈಯಲ್ಲೆಲ್ಲ ಹೆಚ್ತೀವಲ್ವ, ಸೊ ಆ ರೀತಿ ಸ್ವಲ್ಪ ಕೈಯೆಲ್ಲ ಕಿವುಚ್ಕೊಳ್ಬೇಕು. ಇದನ್ನು ಕಿವುಚ್ಕೊಂಡು ಒಂದೊಂದು ಲೋಟದಲ್ಲಿ ಹಾಕ್ಕೊಂಡು ಕುಡಿಯೋದ್ರಿಂದ ತುಂಬಾ ಆರೋಗ್ಯ ಆ್ಯಂಡ್ ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಮುದ್ದೆ ಇದ್ದರೆ ಮುದ್ದೆ, ಅನ್ನ ಇದ್ದರೆ ಅನ್ನನ ಹಾಕ್ಕೊಳ್ಬೋದು ನೀವು. ಆ್ಯಂಡ್ ಈ ರೀತಿ ರಾತ್ರಿ ಅನ್ನನ ನಾವು ನೆನೆಸಿಡೋದ್ರಿಂದ ಒಂದು ಒಳ್ಳೆ ಬ್ಯಾಕ್ಟೀರಿಯಾಸ್ ಇರುತ್ತೆ. ಸೊ ಹಾಗಾಗಿ ದೇಹದ
ನೋಡಿ ಈಗ ರೆಡಿಯಾಗಿದೆ ಗಂಜಿ.
ಇದನ್ನ ಈಗ ಲೋಟಕ್ಕೆ ಹಾಕ್ಕೊಂಡು ಕುಡಿಬೋದು. ಅನ್ನನ ಸ್ವಲ್ಪ ಚೆನ್ನಾಗಿ ಕೈಯಲ್ಲಿ ಹೆಚ್ಕೊಳ್ಬೇಕು. ನೀವು ಈರುಳ್ಳಿ, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ, ಉಪ್ಪನ್ನು ಹಾಕ್ಕೊಂಡು ಕರೆಕ್ಟಾಗಿ ಕೈಯಲ್ಲಿ ಸ್ವಲ್ಪ ಚೆನ್ನಾಗಿ ಕಿವುಚ್ಕೊಳ್ಬೇಕು. ಕಿವುಚ್ಕೊಂಡ್ರೆ ನಿಮಗೆ ಅದ್ರ ಫುಲ್ಲು ಟೇಸ್ಟ್ ಬರೋದು. ಆ್ಯಂಡ್ ಈ ರೀತಿ ಕುಡಿಯೋದ್ರಿಂದ ರಾತ್ರಿ ಎಲ್ಲ ಅನ್ನ ನೀರಲ್ಲಿ ನೆನೆಯೋದ್ರಿಂದ ಒಳ್ಳೆ ಬ್ಯಾಕ್ಟೀರಿಯಾಗಳು ಇದರಲ್ಲಿ ಇರುತ್ತೆ. ಸೊ ಹಾಗಾಗಿ ಡಾಕ್ಟರ್ಸ್ ಕೂಡ ಅಡ್ವೈಸ್ ಮಾಡ್ತಾರೆ ಆ ರೀತಿ ಗಂಜಿನ ನೀವು ಕುಡಿದ್ರೆ ಆ್ಯಂಡ್ ತುಂಬಾ ಒಳ್ಳೆಯದು. ನೋಡಿ, ಈಗ ಲೋಟಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಒಬ್ಬೊಬ್ರು ಒಂದೊಂದು ಲೋಟ ಕುಡಿದ್ಬಿಟ್ರೆ ಸಾಕು. ಆ್ಯಂಡ್ ಸುಮ್ಮನೆ ಅನ್ನ ವೇಸ್ಟ್ ಆಗುತ್ತೆ. ರಾತ್ರಿ ಮಿಕ್ಕಿರೋ ಅನ್ನನ ಹಾಗೆ ಬಿಸಾಕ್ಬಿಡ್ತೀವಿ. ಸೊ ಆ ರೀತಿ ಮಾಡ್ದಿರ ಈ ರೀತಿ ನಾನು ಒಂದ್ಸತಿ ನಾನು ಹೇಳಿದ್ದನ್ನು ಮಾಡಿ ಕುಡ್ದು ನೋಡಿ, ನೆಕ್ಸ್ಟು ನೀವೇ ಬೇಕು ಬೇಕು ಮುದ್ದೆ ಇದ್ದರೆ ಸಮೇತವಾಗಿ ಆ ಮುದ್ದೆನೂ ಕೂಡ ನೀವು ಈ ರೀತಿ ಮಾಡ್ಕೊಳ್ಬೇಕು. ಆ ಮುದ್ದೆ ಉಳಿದಿದ್ರು ಕೂಡ ಅನ್ನದ ಜೊತೆಗೆ ಮುದ್ದೆನೂ ಕೂಡ ನೆನೆಸಿಡ್ಬೇಕು. ನೀವು ಬೆಳಗ್ಗೆ ಅನ್ನ ಮಾಡಿಬಿಟ್ಟು ಆ ಬೆಳಗ್ಗೆ ಅನ್ನದಲ್ಲಿ ಮಾಡ್ಕೊಂಡು ಕುಡಿದ್ರೆ ಚೆನ್ನಾಗಿರೋದಿಲ್ಲ. ಮುದ್ದೆನ ನೀವು ಅಥವಾ ಅನ್ನನ ನೆನೆಸಿಡ್ಬೇಕು. ರಾತ್ರಿ ಪೂರ್ತಿ ಇದು ನೆನಿಬೇಕು. ಒಂದು ರಾತ್ರಿ ಪೂರ್ತಿ ನೆಂದು ಬರೀ ಆ ನೆಂದಿರೋ ನೀರನ್ನು ಕುಡಿದ್ರೆ ದೇಹದ ಆರೋಗ್ಯಕ್ಕೆ ಇನ್ನೂ ಒಳ್ಳೆಯದಂತೆ. ಸೊ ಹಾಗಾಗಿ ನಾವು ಆ ಅನ್ನನ ರಾತ್ರಿ ಎಲ್ಲ ಆ ನೀರಲ್ಲಿ ಏನು ಅನ್ನ ಊರಿರುತ್ತಲ್ವ ಅದನ್ನೆಲ್ಲ ಚೆನ್ನಾಗಿ ಕಿವುಚ್ಬಿಟ್ಟು ಅದಕ್ಕೆ ಈರುಳ್ಳಿ, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ, ಉಪ್ಪನ್ನು ಹಾಕಿ ಮೊಸರನ್ನ ಹಾಕ್ಬಿಟ್ಟು ಕಲಿಸ್ಬಿಟ್ಟು ಕುಡಿತಾ ಇರೋದೆ. ಆ್ಯಂಡ್ ತುಂಬಾ ಚೆನ್ನಾಗಿರುತ್ತೆ. ನೀವು ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಆ್ಯಂಡ್ ನೋಡಿ, ಈಗ ಟೇಸ್ಟ್ ಮಾಡ್ತಾಯಿದ್ದೀನಿ. ಸೂಪರಾಗಿದೆ. ಈ ರೀತಿ ಮಾಡಿಕೊಟ್ರೆ ನಮ್ಮ ಮನೆಯವರೆಲ್ಲ ಭಾಳ ಖುಷಿಯಿಂದ ಕುಡಿತಾರೆ ಆ್ಯಂಡ್ ತುಂಬಾ ಚೆನ್ನಾಗಿರುತ್ತೆ ನೋಡಿ. ಆ್ಯಂಡ್ ಒಂದು ಕಡೆ ಅಮ್ಮನಿಗೆ ತಂದಿರೋ ಕೇಕ್ನೆಲ್ಲ ನಾನು ಈ ಕಡೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ ಟೇಬಲ್ ಮೇಲೆ ಇಟ್ಬಿಟ್ಟು. ಆ್ಯಂಡ್ ಈ ವಿಡಿಯೋದಲ್ಲಿ ಸ್ವಲ್ಪ ಅಲ್ಲಲ್ಲೇ ಅಲ್ಲಲ್ಲೇ ವಾಯ್ಸ್ ಕೇಳಿಸಿದೆ. ಹಾಗೆ ಮಾತಾಡುವಾಗ ಮನೆಯಲ್ಲಿ ಅಕ್ಕ ಅಮಿತ್ ಮಾತಾಡೋ ವಾಯ್ಸ್ ಎಲ್ಲ ಜೋರು ಜೋರಾಗಿ ಕೇಳಿಸ್ತಾ ಇದೆ. ಆ್ಯಂಡ್ ನೋಡಿ, ಕೇಕೆಲ್ಲ ಇಟ್ಬಿಟ್ಟು ಆ್ಯಂಡ್ ಮನೆಯಲ್ಲೇ ತಂದಿರುವ ಸಾರಿ ತೋಟದಲ್ಲಿ ತಂದಿರುವಂತಹ ಹೂವೆಲ್ಲ ಇತ್ತು ರೋಸು, ಅದನ್ನೇ ಹಾಕ್ಬಿಟ್ಟು ಆ ಟೇಬಲ್ ಮೇಲೆ ಒಂಚೂರು ಚೆನ್ನಾಗಿ ಕಾಣಿಸ್ಲಿ ಅಂತ ಹಾಕ್ತಾಯಿದ್ದೀನಿ. ಆ್ಯಂಡ್ ಅಮಿತ್ ವಿಡಿಯೋ ಹಿಡ್ಕೊಡು ಅಂತ ಹೇಳ್ಬಿಟ್ಟು ಅಮಿತ್ ವಿಡಿಯೋ ಹಿಡಿತಾ ಇದ್ದಾನೆ. ಅಮ್ಮ ಸ್ಟಾರ್ಟಿಂಗಲ್ಲಿ ನಾನು ಕಟ್ ಮಾಡೋದೇ ಇಲ್ಲ, ಏನಾದರೂ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಆಗ ಇಲ್ಲ, ಫಸ್ಟ್ ಟೈಮ್ ಬಾ ಮಾಡಿಸ್ತಾ ಇದ್ದೀವಿ ಆ್ಯಂಡ್ ಕಟ್ ಮಾಡ್ಬಾ ಅಂತ ಹೇಳ್ಬಿಟ್ಟು ಕೇಳ್ಕೊಂಡಾಗ ಅಮ್ಮ ಅವಾಗೋಗಿ ಸ್ನಾನ ಮಾಡ್ಕೊಂಬಂದು ರೆಡಿ ಕೂಡ ಆಗಲಿಲ್ಲ ಅಮ್ಮ, ಹಾಗೆ ಬಂದು ಕೇಕ್ ಕಟ್ ಮಾಡಿದ್ರು. ಆ್ಯಂಡ್ ನೋಡಿ, ಮದರ್ಸ್ ಡೇ ವಿಶ್ ಮಾಡ್ತಾಯಿದ್ವಿ. ಹಾಗೆ ಟಿ ವಿ ಸೌಂಡು ಜೋರಾಗಿ ಇಟ್ಬಿಟ್ರು, ಕೇಳಿಸ್ಲೇ ಇಲ್ಲ. ಆ್ಯಂಡ್ ಅಕ್ಕ ತಂಗಿ ಹಾಗೆ ಅಮ್ಮ ಕಟ್ ಮಾಡ್ತಾಯಿದ್ದಾರೆ.
Happy Mother's Day Renukamma, happy Mother's Day Shobha, happy Mother's Day Lakshmi, happy happy Mother's Day.
ಏನು ಬರ ಏನು?
ನಮ್ಮಮ್ಮ ನೋಡಿ ನೈಟಿನಲ್ಲೇ ಆಚರಿಸ್ಕೊಂಡ್ಬಿಟ್ರು ಮದರ್ಸ್ ಡೇನ.
Happy Mother's Day. ಇದು Shobha. Happy Mother's Day. Happy Mother's Day. Happy Mother's Day ಎಲ್ಲ ತಾಯಂದ್ರಿಗೂ ಕೂಡ ನನ್ನ ಪರವಾಗಿ ಹ್ಯಾಪಿ ಮದರ್ಸ್ ಡೇ. ನೀವು ಒಂದು ಬೈಟ್ ಕೇಕ್ ತಗೊಳ್ಳಿ. ನೋಡಿ, ನನ್ನ ತಂಗಿ ಆ ಕಡೆ ಎಲ್ಲ ಊರಿಗೆ ಹೋಗ್ತಾ ಇದ್ದಾಳೆ. ಆ್ಯಂಡ್ ಗಾರ್ವಿಕ್ನಲ್ಲಿ ಇವ್ರಿಗೂ ಬಸ್ ಸ್ಟಾಪಲ್ಲಿಗೆ ಬಿಟ್ಬಿಟ್ಟು ಬರ್ತೀನಿ. ಆ್ಯಂಡ್ ನನ್ನ ತಂಗಿನ ಬಿಟ್ಬಿಟ್ಟು ಈಗ ಮನೆ ಕಡೆ ಹೋಗ್ತಾ ಇದ್ದೀವಿ. ರಿಂಗ್ ರೋಡ್ವರೆಗೂ ಬಂದು ರಿಂಗ್ ರೋಡಲ್ಲಿ ಬಿಟ್ವಿ.
ನಾನೀಗ ಕೆಳಗಡೆ ರೂಮ್ಗೆ ಬಂದಿದ್ದೀನಿ. ಆ್ಯಂಡ್ ಈ ರೂಮ್ನ ನಾನು ಆ್ಯರಿ ವರ್ಕ್ಗೆ ಅಂತ ಇಟ್ಕೊಂಡಿದ್ದೀನಿ ಈ ರೂಮ್ನ. ಆ್ಯಂಡ್ ಟೈಲರಿಂಗು ಹಾಗೆ ಆ್ಯರಿ ವರ್ಕ್ಗೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ಈಗ ಬರ್ತಡೆಗೆ ಅಂತ ಹೇಳಿ ಒಂದು ಸೀರೆನ ತೊಗೊಂಡಿದ್ದೆ. ಆ ಸೀರೆನ ಈ ಒಂದು ಕಾಟ್ಗೆ ಫಿಕ್ಸ್ ಮಾಡ್ಕೊಂಡಿದ್ದೀನಿ. ಇದನ್ನು ಆ್ಯರಿ ವರ್ಕ್ ಕಾಟ್ ಅಂತ ಕರೀತಾರೆ. ಆ್ಯರಿ ವರ್ಕ್ಗೆ ಯೂಸ್ ಮಾಡುವಂತಹ ಕಾಟ್ ಇದು. ಸೊ ಇದನ್ನು ಬ್ಲೌಸ್ನ ಫಿಕ್ಸ್ ಮಾಡಿಕೊಂಡು ಆ್ಯರಿ ವರ್ಕ್ನ ಮಾಡ್ತಾಯಿದ್ದೀನಿ. ಅದ್ರ ಬಗ್ಗೆ ಕೂಡ ನಿಮಗೆ ತಿಳಿಸಿ ಹೇಳ್ತೀನಿ ಬನ್ನಿ.
ನೋಡಿ, ಇಲ್ಲಿ ನೀವು ನೋಡ್ತಾ ಇರೋದು ಬಂದ್ಬಿಟ್ಟು ಆ್ಯರಿ ವರ್ಕ್ ಕಾಟ್ ಇದು. ಸೊ ಬ್ಲೌಸ್ನ ಈ ರೀತಿ ಕಾಟಲ್ಲಿ ಫಿಕ್ಸ್ ಮಾಡ್ಕೊಂಡಿದ್ದೀನಿ. ಯಾಕೆ ಅಂತಂದರೆ ಈ ನಾರ್ಮಲ್ ಆಗಿ ನಾವು ಆ್ಯರಿ ವರ್ಕ್ ಕಲಿಯುವಾಗ ಸ್ಟಾರ್ಟಿಂಗಲ್ಲಿ ನಮಗೆ ಬಂದ್ಬಿಟ್ಟು ಈ ರಿಂಗ್ಸ್ ಇರುತ್ತೆ, ಆ್ಯರಿ ವರ್ಕ್ ರಿಂಗ್ಸು, ಅದನ್ನು ತೋರಿಸ್ತೀನಿ.
ನೋಡಿ, ಆ್ಯರಿ ವರ್ಕ್ಗೆ ಯೂಸ್ ಮಾಡುವಂತಹ ರಿಂಗ್ಸು ಇಷ್ಟೆಲ್ಲ ತೊಗೊಂಡು ಇಟ್ಕೊಂಡಿದ್ದೀನಿ. ಆ್ಯಂಡ್ ಇದರಲ್ಲಿ ಹಾಕಿದ್ರೆ ಏನಾಗುತ್ತೆ, ಆ್ಯರಿ ವರ್ಕು ಬಂದ್ಬಿಟ್ಟು ಬ್ಲೌಸ್ ಬಂದ್ಬಿಟ್ಟು ಕೆಲವೊಂದು ಸತಿ ಡ್ಯಾಮೇಜ್ ಆಗೋ ಚಾನ್ಸಸ್ ಇರುತ್ತೆ ರಿಂಗಲ್ಲಿ ಹಾಕಿದ್ರೆ. ಸೊ ಹಾಗಾಗಿ ಈ ರೀತಿ ಕಾಟಲ್ಲಿ ಫಿಕ್ಸ್ ಮಾಡ್ಕೊಂಬಿಟ್ರೆ ಆ ಬ್ಲೌಸಸ್ ಎಲ್ಲೂ ಕೂಡ ಡ್ಯಾಮೇಜ್ ಆಗಲ್ಲ. ಸೊ ಹಾಗಾಗಿ ಅದನ್ನು ಕೂಡ ತಂದಿಟ್ಕೊಂಡಿದ್ದೀನಿ ಕಾಟ್ನ.
ಈ ರೀತಿ ಫಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ ಕಾಟ್ಗೆ. ಆ್ಯಂಡ್ ನೋಡಿ, ಆ್ಯರಿ ವರ್ಕ್ ಹಾಕ್ತಾ ಇದ್ದೀನಿ. ಇದು ನಂದೇ ಬ್ಲೌಸು, ಸುಮ್ಮನೆ ಹಾಗೆ ಎಲ್ಲ ಕಡೆನೂ ಒಂದೊಂದು ಸ್ಟಿಚ್ ಹಾಕಿಟ್ಟಿದ್ದೀನಿ ನೋಡಿ. ಆ್ಯಂಡ್ ಇದು ಪೂರ್ತಿ ಆದಮೇಲೆ, ಬ್ಲೌಸ್ ಪೂರ್ತಿ ಆದಮೇಲೆ ನಿಮಗೆ ಬೇಕಿದ್ರೆ ಬ್ಲೌಸ್ ಬಗ್ಗೆ ತಿಳಿಸ್ತೀನಿ. ಆ್ಯಂಡ್ ಈ ಕಡೆನೂ ಹಾಕ್ತಾ ಇದ್ದೀನಿ. ಸುಮ್ಮನೆ ಲೈಟಾಗಿ ಹಾಗಾಗಿ ಹಾಕಿಟ್ಟಿದ್ದೀನಿ. ಪೂರ್ತಿ ಫಿನಿಶ್ ಆದಮೇಲೆ ಡಿಸೈನ್ ಸಖತ್ತಾಗಿ ಬರುತ್ತೆ. ಆ್ಯಂಡ್ ಈ ಬ್ಲೌಸಲ್ಲೇ ಡಿಸೈನ್ ಇದೆ ನೋಡಿ, ಕಾಣಿಸ್ತಿದ್ಯಾ? ಬ್ಲೌಸಲ್ಲೇ ಡಿಸೈನ್ ಇದೆ. ಅದಕ್ಕೆ ರೌಂಡ್ ರೌಂಡ್ ಇರೋದಕ್ಕೆ ಇಲ್ಲಿ ಕಾಣಿಸ್ತಿದ್ಯಾ ನೋಡಿ, ಈ ರೌಂಡ್ ರೌಂಡ್ ಇರೋದಕ್ಕೆ ಹಾಗೆ ಸ್ಟಿಚ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಒಳಗಡೆ ಏನಾದರೂ ಡಿಸೈನ್ ಕೊಡ್ತೀನಿ. ಆ್ಯಂಡ್ ಈ ಕಡೆ ಬ್ಯಾಕ್ ಬ್ಲೌಸ್ಗೆ ಡಿಸೈನ್ ಹಾಕಿಟ್ಟಿದ್ದೀನಿ, ಸೊ ಮಾರ್ಕ್ ಮಾಡಿಟ್ಟಿದ್ದೀನಿ. ಆ್ಯಂಡ್ ನೋಡಿ, ಕಾಟ್ಗೆ ಯಾವ ರೀತಿ ಫಿಕ್ಸ್ ಮಾಡ್ಕೊಂಡಿದ್ದೀನಿ ಬ್ಲೌಸು. ಯಾರಿಗಾದ್ರೂ ಆ್ಯರಿ ವರ್ಕ್ ಕಲಿಯೋ ಇಂಟ್ರೆಸ್ಟ್ ಇದ್ದರೆ ಹೇಳಿ, ಕ್ಲಾಸಸ್ ಕೂಡ ತಗೊಳ್ತೀನಿ. ಆನ್ಲೈನ್ ಕ್ಲಾಸಸ್ ಬೇಕಾದರೆ ತಗೊಳ್ತೀನಿ ಯೂಟ್ಯೂಬಲ್ಲೇ. ಕಲಿಯೋ ಆಸಕ್ತಿ ಇರೋರು ಹೇಳಿ. ಇದೇ ಸ್ಯಾರಿ ತೊಗೊಂಡಿರೋದು ನಾನು ಬರ್ತಡೆಗೆ ಅಂತ ತೊಗೊಂಡಿದ್ದೀನಿ. ಸೊ ಇದೇ ಸ್ಯಾರಿ ಬ್ಲೌಸ್ನ ಆ ಕಡೆ ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಂಡ್ ಬ್ಲೌಸ್ನ ಈ ರೀತಿ ಜಿಪ್ ಕವರ್ಗಳಲ್ಲಿ ಹಾಕಿಟ್ಬಿಟ್ಟಿರ್ತೀನಿ, ಯಾಕೆಂದರೆ ಬ್ಲೌಸು ಡ್ಯಾಮೇಜ್ ಆಗಲ್ಲ. ಇನ್ನೂ ಒಂದು ಆ ಬ್ಲೌಸು ಈ ಸ್ಟೋನ್ಸ್ ಎಲ್ಲ ಬ್ಲ್ಯಾಕ್ ಆಗಲ್ಲ, ಸೊ ಸೇಫ್ ಆಗಿರುತ್ತೆ ಅಂದ್ಬಿಟ್ಟು ಈ ರೀತಿ ಜಿಪ್ ಕವರಲ್ಲಿ ಹಾಕಿಟ್ಟಿದ್ದೀನಿ.
ಆ್ಯರಿ ವರ್ಕ್ ಬ್ಲೌಸಸ್ನ ಈ ರೀತಿ ಜಿಪ್ ಕವರಲ್ಲಿ ಹಾಕಿಟ್ಬಿಟ್ಟಿದ್ದೀನಿ. ಆ್ಯಂಡ್ ಏನೂ ಆಗಲ್ಲ, ಸೇಫ್ ಆಗಿರುತ್ತೆ ಅಂತ ಹೇಳ್ಬಿಟ್ಟು ಈಗಾಗಲೇ ನಾನು ನಿಮಗೆ ತೋರಿಸಿದ್ದೀನಿ ಅನಿಸುತ್ತೆ. ಕೆಲ್ ಕೆಲವೊಂದು
ಆ್ಯರಿ ವರ್ಕ್ ಬ್ಲೌಸು. ಇದಂತೂ ರೀಸೆಂಟಾಗಿ ಹೊಲಿಸ್ದೆ, ನಾನೇ ಹಾಕಿರುವಂತಹ ಆ್ಯರಿ ವರ್ಕ್ ನೋಡಿ. ಆ್ಯಂಡ್ ಹ್ಯಾಂಡ್ಸ್ಗೆ ಫ್ಲವರು ಹಾಗೆ ಸುತ್ತು ಲೀವ್ಸ್ ಇರೋ ರೀತಿನಲ್ಲಿ ಹಾಕಿದ್ದೀನಿ. ಆ್ಯಂಡ್ ಬ್ಯಾಕ್ ನೆಕ್ಕು ಈ ರೀತಿ ಕೊಟ್ಟಿದ್ದೀನಿ. ಬ್ಯಾಕ್ ನೆಕ್ಗೆ ಫುಲ್ಲು ಈ ರೀತಿ ಹಾಕ್ಸಿದ್ದೀನಿ. ಸೊ ಹಾಕ್ಸಿದ್ದೀನಿ ಅಲ್ಲ, ನಾನೇ ಹಾಕಿರೋದು. ಆ್ಯಂಡ್ ಬ್ಲೌಸ್ ಮಾತ್ರ ಆಚೆ ಹೊಲ್ಸಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಆ್ಯಂಡ್ ಫ್ರಂಟಲ್ಲೂ ಕೂಡ ಇದನ್ನು ಹಾಕಿದ್ದೀನಿ. ಖುದ್ದಾಗಿ ನಾನೇ ಹಾಕಿರೋದು. ಆ್ಯಂಡ್ ನೆಕ್ ಡಿಸೈನ್ ಕೂಡ ನಾನೇ ಫುಲ್ಲು ಸ್ಟಿಚ್ ಮಾಡಿಸಿರೋದು ಮಾತ್ರ ಬೇರೆಯವ್ರ ಕೈಯಲ್ಲಿ. ನನಗೆ ಸ್ಟಿಚಿಂಗ್ ಕೂಡ ಬರುತ್ತೆ, ಬಟ್ ಸೋಂಬೇರಿತನ ಸ್ಟಿಚ್ ಮಾಡೋದಕ್ಕೆ. ಸೊ ಹಾಗಾಗಿ ಸ್ಟಿಚ್ ಮಾಡಿಸಿದ್ದೀನಿ. ಬಟ್ ಯಾವ ಸ್ಯಾರಿಗೆ ಮ್ಯಾಚ್ ಮಾಡಿ ಹಾಕ್ಕೊಳ್ಬೇಕು ನೋಡಬೇಕು. ಆ್ಯಂಡ್ ಇನ್ನೂ ಹಾಕಲಿಲ್ಲ ಬ್ಲೌಸು, ಹಾಗೇ ಇದೆ. ಸ್ಟಿಚ್ ಮಾಡಿ ತಂದಿಟ್ಟಿರೋದು ಹಾಗೇ ಇದೆ ಬ್ಲೌಸು, ಹಾಕಲಿಲ್ಲ. ಆ್ಯಂಡ್ ಇದಾದಮೇಲೆ ತುಂಬ ಸ್ಟಿಚ್ ಮಾಡಿಸ್ದೆ ಮೊನ್ನೆಲ್ಲ ನಾನು, ಸ್ಟಿಚ್ ಮಾಡಿಟ್ಟಿದ್ದೀನಿ ಬ್ಲೌಸಸ್ ಎಲ್ಲ ನಾನು. ಕೆಲವೊಂದೆಲ್ಲ ಸ್ಟಿಚ್ ಮಾಡಿದ್ದೀನಿ. ನನ್ನ ಹತ್ರ ಇರೋ ಆ್ಯರಿ ವರ್ಕ್ ಬ್ಲೌಸಲ್ಲಿ ನಾನು ಹಾಕ್ಕೊಂಡಿರೋದ್ರಲ್ಲಿ ಸ್ವಲ್ಪ ಗ್ರ್ಯಾಂಡಾಗಿ ಹಾಕ್ಕೊಂಡಿರೋದಂದರೆ ಇದೇ ಬ್ಲೌಸು. ನಾನು ತುಂಬ ಗ್ರ್ಯಾಂಡಾಗಿ ಹಾಕ್ಕೊಂಡಿದ್ದು ಅಂದರೆ ಇದೇ ಬ್ಲೌಸು. ಅದು ಸ್ವಲ್ಪ ಸಣ್ಣ ಇದೆ ಹೊಲ್ಕೊಂಡೆ, ಬಟ್ ಈಗ ಸ್ವಲ್ಪ ಬ್ಲೌಸು ಟೈಟಾಗಿದೆ, ದಪ್ಪಾಗಿದ್ದೀನಿ. ಆ್ಯಂಡ್ ನೋಡಿ ಎಷ್ಟು ಗ್ರ್ಯಾಂಡಾಗಿದೆ ಹ್ಯಾಂಡ್ಸ್ಗೆಲ್ಲನೂ. ಇದೆಲ್ಲ ನಾನೇ ಹಾಕಿರೋದು ಕೈಯಲ್ಲಿ. ಆ್ಯಂಡ್ ಇಲ್ಲಿ ಬಂದ್ಬಿಟ್ಟು ನೋಡಿ, ಇದೆಲ್ಲವೂ ಕೂಡ ನಾನೇ ಸ್ಟಿಚ್ ಮಾಡಿರುವಂತಹ ಬ್ಲೌಸ್. ಅದೇ ಚೆನ್ನಾಗಿದೆ ನೋಡಿ ಡಿಸೈನ್. ಬ್ಯಾಗ್ ಹಿಂದೆ ಬಂದ್ಬಿಟ್ಟು ನವಿಲಿನ ರೀತಿನಲ್ಲಿ ನೋಡಿ, ಈ ಕಡೆಯಿಂದ ನವಿಲು ಆ್ಯಂಡ್ ಫುಲ್ಲು ಇಲ್ಲಿವರೆಗೂ ರೆಕ್ಕೆಗಳು ಇರೋ ರೀತಿನಲ್ಲಿ ಈ ಕಡೆ ಅರ್ಧ ಬೇರೆ ಡಿಸೈನ್ ಹಾಕಿದ್ದೀನಿ ನೋಡಿ. ಇದು ಹಾಫ್ ಬೇರೆ ಡಿಸೈನು, ಹಾಫ್ ಬೇರೆ ಡಿಸೈನನ್ನು ಹಾಕಿದ್ದೀನಿ. ಇದು ಫುಲ್ಲು ನವಿಲ್ ಡಿಸೈನನ್ನು ಕೊಟ್ಟಿದ್ದೀನಿ. ಈ ಕಡೆ ಆ ನವಿಲಿನ ರೆಕ್ಕೆಗಳಿರುತ್ತಲ್ವ, ಆ ರೀತಿನಲ್ಲಿ ಹಾಫ್ ಡಿಸೈನನ್ನು ಕೊಟ್ಟಿದ್ದೀನಿ. ಇದು ನಾನೇ ಡಿಸೈನ ಚೂಸ್ ಮಾಡಿ ನಾನೇ ಹಾಕ್ಕೊಂಡಿದ್ದು. ಆ್ಯಂಡ್ ಚೆನ್ನಾಗಿದೆ ನೋಡಿ, ಇದೊಂದು ತುಂಬ ಚೆನ್ನಾಗಿ ಹಾಕ್ಕೊಂಡಿದ್ದೀನಿ ಬ್ಲೌಸು. ನಾನು ಈ ಹಿಂದೆ ಆ್ಯರಿ ವರ್ಕ್ದು ವ್ಲಾಗ್ ಮಾಡಿದ್ದೀನಿ, ಅದರಲ್ಲೆಲ್ಲ ತೋರಿಸಿದ್ದೀನಿ ನಿಮಗೆ. ನೆಕ್ಸ್ಟು ಗ್ರ್ಯಾಂಡಾಗಿ ನಾನು ಹಾಕ್ಕೊಂಡಿರೋ ಬ್ಲೌಸಲ್ಲಿ ಇದು ಕೂಡ ಒಂದು ಫುಲ್ಲು ಲಕ್ಷ್ಮಿ ಕಾಯಿನ್ಗಳಲ್ಲಿ ಬ್ಲೌಸ್ನ ಹಾಕಿದ್ದೀನಿ. ಫುಲ್ಲು ನೋಡಿ, ಫುಲ್ಲು ಲಕ್ಷ್ಮಿ ಕಾಯಿನ್ಸ್ ಇದೆ. ಆ್ಯಂಡ್ ನೋಡಿ, ಇದು ಹಾಕ್ಕೊಂಡ್ರೆ, ಬ್ಲೌಸ್ ಹಾಕ್ಕೊಂಡ್ರೆ ಮಾತ್ರ ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ ಬ್ಲೌಸು ನೋಡಿ.
ಹ್ಯಾಂಡ್ಸು ಆ್ಯಂಡ್ ಈ ಸೈಡ್ ಹ್ಯಾಂಡ್ಸು ಆ್ಯಂಡ್ ಬ್ಯಾಕ್ಗ್ರೌಂಡ್ಗೆ ನೋಡಿ ಎಷ್ಟು ಚೆನ್ನಾಗಿದೆ ಡಿಸೈನು. ಆ್ಯಂಡ್ ತುಂಬ ಚೆನ್ನಾಗಿದೆ. ಬ್ಯಾಕ್ ಫುಲ್ಲು ಬರುತ್ತೆ ಡಿಸೈನ್ ಇದು, ಹಾಕ್ಕೊಂಡ್ರೆ ಮಾತ್ರ ತುಂಬಾ ಗ್ರ್ಯಾಂಡಾಗಿರುತ್ತೆ. ಆ್ಯಂಡ್ ಫ್ರಂಟಲ್ಲಿ ಮುಂದೆ ಮಾತ್ರ ಇದನ್ನು ಈ ರೀತಿ ಕೊಟ್ಟಿದ್ದೀನಿ ಈ ಸೈಡು, ಯಾಕೆಂದರೆ ಈ ಸೈಡ್ ಕವರ್ ಆಗುತ್ತಲ್ವ, ಈ ಸೈಡ್ ಮಾತ್ರ ತುಂಬ ಗ್ರ್ಯಾಂಡಾಗಿದೆ. ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ನನಗೇನು ಗೊತ್ತಾ, ಟೈಮ್ ಬೇಕು, ಟೈಮ್ ಇದ್ದರೆ ಈ ರೀತಿಯಲ್ಲಿ ಆರಾಮಾಗಿ ಹಾಕ್ಕೊಳ್ತೀನಿ ಬ್ಲೌಸಸ್ಸು. ಬಟ್ಟು ಸೋಂಬೇರಿತನ ಒಂದು, ಎರಡನೇದು ಟೈಮ್ ಇರೋದಿಲ್ಲ. ಇನ್ನೂ ಕೆಲವು ಬ್ಲೌಸಸ್ ಎಲ್ಲ ಹಾಕಿದ್ದೀನಿ, ಬಟ್ ಹಾಕಿರೋ ಬ್ಲೌಸಸ್ ಯಾವುದೂ ಹೊಲ್ಸಿಲ್ಲ. ಇದು ಫಸ್ಟ್ ಬ್ಲೌಸ್ ಅಂದ್ಕೊಳ್ತೀನಿ ನಾನು ಆ್ಯರಿ ವರ್ಕ್ ಕಲ್ತಿರೋ ಫಸ್ಟ್ ಬ್ಲೌಸ್ ಇದು. ಆ್ಯಂಡ್ ನೋಡಿ ಆ ಸ್ಟಿಚಸ್ ನೋಡಿದ್ರೆ ಗೊತ್ತಾಗ್ತಾ ಇದೆ. ಇದನ್ನು ನಾವು ಸಿಂಪಲ್ ಸ್ಟಿಚ್ ಅಂತ ಕರಿತೀವಿ. ನಾಟ್ಸ್, ಲವಂಗ ನಾಟ್ಸನ್ನು ಯೂಸ್ ಮಾಡಿ ಹಾಕಿರೋವಂಥದ್ದು. ಯಾರಿಗಾದ್ರೂ ಆ್ಯರಿ ವರ್ಕ್ ಕಲಿಯೋ ಇಂಟ್ರೆಸ್ಟ್ ಇದ್ದರೆ ಕಮೆಂಟ್ ಮಾಡಿ, ಆ್ಯರಿ ವರ್ಕ್ ಕಲಿಸ್ತೀನಿ ನಾನು, ಕ್ಲಾಸಸ್ ಕೂಡ ತೊಗೊಳ್ತೀನಿ. ನಿಮಗೆ ಯಾವ ಡಿಸೈನ್ ಬೇಕಾದರೂ ಕಲಿಸ್ತೀನಿ. And total twenty five stitches ಆಗೋಷ್ಟಿದೆ. Basic ಇದೆ, ಅಡ್ವಾನ್ಸ್ ಕೋರ್ಸ್ ಕೂಡ ಇದೆ. ಇಂಟ್ರೆಸ್ಟ್ ಇರೋರು ನನಗೆ ಕಮೆಂಟ್ ಮಾಡಿ, ಮತ್ತು ಎಲ್ಲಿ ಬರುತ್ತೆ ಅಡ್ರೆಸ್ಸು ಏನು ಅಂತ ಹೇಳ್ಬಿಟ್ಟು ನಿಮಗೆ ಡಿ ಎಮ್ ಮಾಡ್ತೀನಿ, ಓಕೆನಾ. ಈ ಬ್ಲೌಸು ಹೋದ ಸತಿ ಜಾತ್ರೆಗೇನೋ ನಾನೇ ಹಾಕ್ಕೊಂಡಿರೋದು. ಈ ಜಾತ್ರೆಗೆಲ್ಲ ಹೋದ ಸತಿ ಜಾತ್ರೆಗೆ ನಾನೇ ಹಾಕ್ಕೊಂಡಿದ್ದೆ ನೋಡಿ. ಇದೆಲ್ಲ ನನ್ನದೇ ಓನ್ ಡಿಸೈನ್ಸ್, ಯಾವ ಡಿಸೈನ್ ಬೇಕೋ ಆ ಡಿಸೈನು ಆ ಟೈಮ್ಗೆ ತಕ್ಕೋ ಹಾಗೆ ಸೊ ಡಿಸೈನ್ಸ್ನ ಹಾಕ್ಕೊಳ್ತೀನಿ. ಸೊ ಎಷ್ಟು ಚೆನ್ನಾಗಿ ಕಾಣಿಸಿದೆ ನೋಡಿ, ಫುಲ್ಲು ನಾಟ್ಸಲ್ಲೇ ಹಾಕಿದ್ದೀನಿ. ಬ್ಯಾಕ್ ಬ್ಲೌಸ್ ನೋಡಿ ಸಖತ್ತಾಗಿ ಕಾಣಿಸ್ತಿದೆ ಹಾಕಿರೋದು, ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಆ್ಯಂಡ್ ಆ್ಯರಿ ವರ್ಕ್ಗೆ ಯಾರಿಗಾದ್ರೂ ಆಸಕ್ತರಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ. ಆ್ಯಂಡ್ ನೋಡಿ ಹ್ಯಾಂಡ್ಸ್ಗೆ ತುಂಬ ಚೆನ್ನಾಗಿ ಬಂದಿದೆ ಇದು, ಈಗ ತೋರಿಸಿದ್ರೆ ಚೆನ್ನಾಗಿರುತ್ತೆ ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ಫ್ರಂಟಿಗೆ ಇಷ್ಟು ಹಾಕ್ಕೊಂಡಿದ್ದೀನಿ. ಆ್ಯಂಡ್ ಈ ಬ್ಲೌಸು ವೇರ್ ಮಾಡಿದಾಗ ನಿಜ ಸಖತ್ತಾಗಿರುತ್ತೆ ಬ್ಲೌಸು. ನನಗಂತೂ ತುಂಬಾ ಇಷ್ಟ ಈ ಬ್ಲೌಸು. ನೆಕ್ಸ್ಟು ಇದೆಲ್ಲ ತೋರಿಸಿದ್ದೀನಿ ಅನಿಸುತ್ತೆ ನಿಮಗೆ. ಆ್ಯಂಡ್ ಇದು ಕೂಡ ಗ್ರ್ಯಾಂಡಾಗೆ ಹಾಕ್ಕೊಂಡಿದ್ದೀನಿ ನೋಡಿ. ಆ್ಯಂಡ್ ಜುಮ್ಕಿ ಹಾಗೆ ಈ ಹ್ಯಾಂಡ್ಸ್ಗೆ ಜುಮ್ಕಿ ಟೈಪು, ಬ್ಯಾಕ್ಗ್ರೌಂಡು ಸರ ಪೂರ್ತಿ ನೋಡಿ. ಇಲ್ಲಿ ಸರ ಫುಲ್ಲು ಸರ ಆ್ಯಂಡು ಫುಲ್ಲು ಎಷ್ಟು ಗ್ರ್ಯಾಂಡಾಗಿದೆ ನೋಡಿ ಬ್ಲೌಸು. ನಾನೇ ಹಾಕಿರೋ ಬ್ಲೌಸು ಫುಲ್ಲು ಗ್ರ್ಯಾಂಡಾಗಿ ಹಾಕ್ಕೊಂಡಿದ್ದೀನಿ. ಆ್ಯಂಡ್ ಪೂರ್ತಿ ಇದು ಸರ ಟೈಪ್ ಬಂದಿದೆ ಬ್ಯಾಕು. ಹ್ಯಾಂಡ್ಸ್ಗೆ ಬಂದ್ಬಿಟ್ಟು ಈ ಜುಮ್ಕಿ ಜುಮ್ಕಿ ಡಿಸೈನು, ಹ್ಯಾಂಡ್ಸ್ಗೆ ಜುಮ್ಕಿ ಡಿಸೈನು. ಆ್ಯಂಡ್ ಈ ಹ್ಯಾಂಡ್ಸ್ಗೂ ಅಷ್ಟೇ.
ಇದೆಲ್ಲ ನಾನೇ ಹಾಕಿರುವಂಥದ್ದು. ಆ್ಯಂಡು ಆ ಹಿಂದೆ ಬ್ಯಾಕ್ಗ್ರೌಂಡಲ್ಲಿ ನೋಡ್ತಾ ಇದ್ದೀರಾ, ಇದೆಲ್ಲ ನಾನು ಮಾಡಿರೋ ಪೇಂಟಿಂಗ್ಸೇ. ಇದು ಲಕ್ಷ್ಮಿ ಪೇಂಟಿಂಗು ಆ್ಯಂಡ್ ಸುಮಾರು ಪೇಂಟಿಂಗ್ಸ್ ಇದೆ ಕ್ಯಾನ್ವಾಸಲ್ಲಿ ಮಾಡಿರೋದು, ನಾನು ಮಾಡಿರೋ ಪೇಂಟಿಂಗ್ಸೇನೆ. ನಮ್ಮ ನನ್ನ ರೂಮಲ್ಲಿ ಆಲ್ಮೋಸ್ಟ್ ಇದರಲ್ಲಿ ಆ್ಯರಿ ವರ್ಗೆ ಅಂತ ಇಟ್ಕೊಂಡಿದ್ದೀನಿ ರೂಮ್ನ. ಹಾಗೆ ಇತ್ತೀಚೆಗೆ ಟ್ಯೂಷನ್ಸ್ ಕೂಡ ತೊಗೊಳ್ತಾ ಇದ್ದೀನಿ. ಸೊ ಹಾಗಾಗಿ ನಾನು ಮಾಡಿರೋ ಪೇಂಟಿಂಗ್ಸ್ ಎಲ್ಲ ಈ ರೂಮಲ್ಲಿ ಇದ್ದೇ ಇರುತ್ತೆ. ಆ್ಯಂಡ್ ಇದು ಫ್ರಂಟಲ್ಲಿ ಫ್ರಂಟಲ್ಲಿ ಏನೂ ಹಾಕಲಿಲ್ಲ ನಾನು ಇದಕ್ಕೆ. ಆ್ಯಂಡ್ ನೆಕ್ಸ್ಟು ಈ ಬ್ಲೌಸನ್ನು ಹಾಕಿದ್ದೀನಿ ನೋಡಿ, ಇದು ಚೆನ್ನಾಗಿದೆ. ಆ್ಯಂಡ್ ಐರನ್ ಎಲ್ಲ ಹೋಗ್ಬಿಟ್ಟಿದೆ. ಆ್ಯಂಡ್ ಹಾಕ್ಕೊಂಡೆಲ್ಲ ಟ್ರೈ ಮಾಡಿದ್ದೆ, ಇನ್ನೂ ಒಂದು ಸತಿ ಕೂಡ ಬ್ಲೌಸ್ ಹಾಕಲಿಲ್ಲ, ಸುಮ್ಮನೆ ಹಾಗೆ ಟ್ರೈ ಮಾಡಿದ್ದೆ. ಐರನ್ ಹೋಗಿದೆ ಸ್ವಲ್ಪ. ಹ್ಞೂ ಹಾಂ ನೋಡಿ. ಆ್ಯಂಡ್ ಇದು ಫುಲ್ಲು ನೆಕ್ಕು ಫುಲ್ಲು ಕತ್ತಿನವರೆಗೂ ಬರುತ್ತೆ. ಆ್ಯಂಡ್ ಇದು ಮಾತ್ರ ಗ್ಯಾಪು ಚೆನ್ನಾಗಿ ಬಂದಿದೆ ನೋಡಿ, ಇದು ತುಂಬ ಚೆನ್ನಾಗಿದೆ. ಬಟ್ ಎಲ್ಲ ಮಾಡ್ತೀನಿ, ಎಲ್ಲ ಹಾಕ್ಕೊಳ್ತೀನಿ, ಬಟ್ ಹಾಕ್ಕೊಂಡು ಹೋಗೋದು ಕಡಿಮೆ. ನಾನು ಎಲ್ಲೂ ಹಾಕ್ಕೊಂಡು ಹೋಗಲ್ಲ. ಫಂಕ್ಷನ್ಸ್ಗೆ ಹೋಗ್ಬೇಕು ಅಂದರೆ ನನಗೆ ಇಲ್ಲಿ ರೆಡಿ ಆಗೋದು ಅಂತಂದರೆ ನನಗೆ ಆಗಲ್ಲ. ಪರ್ಸ್ನಲಾಗಿ ರೆಡಿ ಆಗಬೇಕು ಅಂತಂದ್ರೇ ನನಗೆ ಆಗೋದಿಲ್ಲ. ಸೊ ಎಲ್ಲ ಡಿಸೈನ್, ಎಲ್ಲ ಟೈಪ್ ಆಫ್ ಡಿಸೈನ್ ಬ್ಲೌಸಸ್ ಇದೆ, ಎಲ್ಲನೂ ಇದೆ, ಬಟ್ ಹಾಕ್ಕೊಂಡು ಹೋಗೋದಕ್ಕೆ ಕಷ್ಟ ನನಗೆ ಅಷ್ಟೇನೆ. ಬಟ್ ನೋಡಿ ಎಷ್ಟು ಚೆನ್ನಾಗಿದೆ ಬ್ಲೌಸಸ್ಸು. ಆ್ಯಂಡ್ ತುಂಬ ಚೆನ್ನಾಗಿದೆ ಆರಿ ವರ್ಕ್ ಬ್ಲೌಸಸ್ ನಾನು ಹಾಕ್ಕೊಂಡಿರೋದು. ಆ್ಯಂಡ್ ಕಲಿಸೋದಕ್ಕೆ ಆಸಕ್ತಿ ಇದೆ, ಕಲಿಯೋರಿಗೆ ಆಸಕ್ತಿ ಇದ್ದರೆ ಬಂದು ಖಂಡಿತವಾಗ್ಲೂ ಕಲಿಬೋದು. ಒಂದು ಸತಿ ಕಲ್ತ ಮೇಲೆ ಲೈಫಲ್ಲಿ ಯಾವತ್ತೂ ಈ ವಿದ್ಯೆಗಳೆಲ್ಲ ಏನೂ ಹಾಳಾಗಲ್ಲ. ಆ್ಯಂಡ್ ಇದೆಲ್ಲ ಇನ್ನೂ ಸ್ವಲ್ಪ ಹೊಲ್ಸೋದು ಬಾಕಿ ಇದೆ. ಬಟ್ ಯಾವ್ಯಾವ ಸ್ಯಾರಿಗೆ ಆ ಸ್ಯಾರಿಗೆ ಕರೆಕ್ಟಾಗಿ ಡಿಸೈನ್ ಸಿಕ್ಕಿದಾಗ ಇದನ್ನೆಲ್ಲ ಹೊಲ್ಸೋಣ ಅಂತ ಹಾಗೆ ಇಟ್ಟಿದ್ದೀನಿ. ಇದು ಬ್ಯಾಕು ನೋಡಿ, ತಾವರೆ ಹೂವು. ಆ್ಯಂಡ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇದು ಹ್ಯಾಂಡ್ಸು, ಇದು ಈ ಕಡೆ ಹ್ಯಾಂಡ್ಸು, ಇದು ಫುಲ್ಲು ಹ್ಯಾಂಡ್ಸ್ ನೋಡಿ, ಇದು ಹ್ಯಾಂಡ್ಸ್. ಇದೆಲ್ಲ ಸ್ಟಾರ್ಟಿಂಗ್ ಕಲ್ತವಾಗ ಹಾಕಿರೋದು. ಆ್ಯಂಡ್ ಸುಮಾರು ಸತಿ ಈಗಾಗಲೇ ಹೇಳಿದ್ದೀನಿ ಅನ್ಸುತ್ತೆ ಆ್ಯರಿ ವರ್ಕು. ಇದೆಲ್ಲ ಬ್ಲೌಸಸ್ ತೋರಿಸಿದ್ದೀನಿ, ಆ್ಯರಿ ವರ್ಕು ಬ್ಲೌಸು ಡಿಸೈನ್ಸು ಅದ್ರ ಬಗ್ಗೆ ಹೇಳಿದಾಗ ಈ ಬ್ಲೌಸಸ್ ಎಲ್ಲ ತೋರಿಸಿದ್ದೀನಿ. ಚೆನ್ನಾಗಿದೆ ಬ್ಲೌಸಸ್ ಎಲ್ಲ ನೋಡಿ, ನಾನೇ ಹಾಕಿರುವಂಥ ಬ್ಲೌಸಸ್ ಇವೆಲ್ಲನೂ. ಆಯಿತು, ನನ್ನ ತಂಗಿ ಊರಿಂದ ಬಂದಳು. ಆ್ಯಂಡ್ ಮತ್ತೆ ಊರಿಗೆ ವಾಪಸ್ ಹೊರಟ್ಲು, ಅಕ್ಕ ಮನೇಲಿದ್ದಾಳೆ. ಆ್ಯಂಡ್ ಇವತ್ತು ಎಲ್ಲ ತಾಯಂದಿರಿಗೆ ಕೂಡ ಮನಸ್ಫೂರ್ತಿಯಾಗಿ ಎಲ್ಲ ತಾಯಂದಿರಿಗೆ ಕೂಡ ಮದರ್ಸ್ ಡೇನ ತಾಯಂದಿರ ದಿನಾಚರಣೆಯ ಶುಭಾಕಾಂ ಶುಭಾಶಯಗಳು. ಆ್ಯಂಡ್ ಒಬ್ಬ ತಾಯಿ ಅಂತಂದರೆ ಎಷ್ಟೇ ಕಷ್ಟ ಆದರೂ ಸರಿ ತನ್ನ ಮಕ್ಕಳನ್ನು ಬಹಳ ಪ್ರೀತಿಯಿಂದ ಸಾಕ್ತಾಳೆ. ತನಗೆ ಇದೆಯೋ ಇಲ್ವೋ ಎಲ್ಲವನ್ನ ತನ್ನ ಮಕ್ಕಳಿಗೋಸ್ಕರ ತ್ಯಾಗವನ್ನು ಮಾಡ್ತಾಳೆ. ನಾವು ಕೆಲವೊಬ್ಬರು ವಯಸ್ಸಾದ ಸಮಯದಲ್ಲಿ ತಂದೆ ತಾಯಿನ ಸರಿಯಾಗಿ ನೋಡ್ಕೊಳ್ಳೋದಿಲ್ಲ ಆ್ಯಂಡ್ ಅನಾಥಾಶ್ರಮಗಳಿಗೆ ಬಿಟ್ಕೊಡ್ತಾರೆ. ಎಷ್ಟೋ ತನ ಎಷ್ಟೋ ಜನ ಈ ಫೇಸ್ಬುಕ್ಕುಗಳಲ್ಲಿ ಅದರಲ್ಲೆಲ್ಲ ನೋಡ್ತಾನೆ ಇರ್ತೀವಿ, ಕರ್ಕೊಂಡೋಗಿ ವಯಸ್ಸಾಗಿದೆ ಅಂದ್ಬಿಟ್ಟು ಅವ್ರನ್ನ ನೋಡ್ಕೊಳಕ್ಕಾಗ್ದಿರ ಇಲ್ಲಾಂದರೆ ಅಲ್ಲೋಗಿ ಕರ್ಕೊಂಡೋಗಿ ಬಿಟ್ಬಿಡ್ತಾರೆ. <coughs> ದಯವಿಟ್ಟು ಆ ರೀತಿ ಮಾಡಬೇಡಿ. ಯಾರ್ಯಾರು ತಂದೆ ತಾಯಿನ ಕಳ್ಕೊಂಡಿದ್ದಾರೆ ಅವ್ರಿಗೆ ಮಾತ್ರ ನಿಜವಾಗ್ಲೂ ಒಬ್ಬ ತಾಯಿಯ ಬೆಲೆ ಚೆನ್ನಾಗಿ ಗೊತ್ತಿರುತ್ತೆ. ಯಾಕೆಂದರೆ ಅಪ್ಪ ಅಮ್ಮ ಇರೋರಿಗೆ ಅಷ್ಟು ಗೊತ್ತಾಗಲ್ಲ. ನಾವು ಅಮ್ಮ ಇರೋವಾಗ ಏನಾದರೂ ಹೇಳಿದ್ರೆ ಬೈತಾ ಇರ್ತೀವಿ, ಓ ಅದು ಬೇಡ ಇದು ಬೇಡಮ್ಮ ಹಾಗೆ ಹೀಗೆ ಅಂತೆಲ್ಲ ಮಾತಾಡ್ತಾ ಇರ್ತೀವಿ. ಅದೇ ನಾವು ಕಳ್ಕೊಂಡ್ರೆ ಅದರ ನಿಜವಾದ ಬೆಲೆ ಗೊತ್ತಾಗುತ್ತೆ. ಆ್ಯಂಡ್ ನಮ್ಮನ್ನಂತೂ ಅಮ್ಮ ಭಾಳನೇ ಲೈಫಲ್ಲಿ ಕಷ್ಟಪಟ್ಟು ಸಾಕಿದಾಳೆ. ನಮ್ಮದೆಲ್ಲ ವ್ಯವಸಾಯ ಮಾಡುವಂಥ ಕುಟುಂಬ. ಆ್ಯಂಡ್ ಯಾರು ಎಜುಕೇಷನ್ನು ಹೆಚ್ಚಾಗಿ ಅಪ್ಪ ಅಮ್ಮ ಆಗಲಿ ನಮ್ಮ ಫ್ಯಾಮ್ಲಿ ಸೈಡ್ ಯಾರು ಜಾಸ್ತಿ ಎಜುಕೇಷನ್ನು ಮಾಡಿಲ್ಲ, ಎಲ್ಲರೂ ವ್ಯವಸಾಯಕ್ಕೆ ಸಂಬಂಧಪಟ್ಟವರು, ಎಲ್ಲ ವ್ಯವಸಾಯವನ್ನು ಮಾಡುವಂಥವ್ರೆ. ಅವತ್ತಿಂದ ಇವತ್ತಿನವರೆಗೂ ನಮ್ಮ ತಂದೆ ಆಗಿರ್ಬೋದು, ನಮ್ಮ ತಾಯಿ ಆಗಿರ್ಬೋದು, ತುಂಬಾ ಲೈಫಲ್ಲಿ ಕಷ್ಟಪಟ್ಟಿದ್ದಾರೆ. ಆ್ಯಂಡ್ ಕಷ್ಟಪಟ್ಟೆ ನಾವು ಮೇಲೆ ಬಂದಿರೋದು. ಆ್ಯಂಡ್ ತೋಟದ ಎಲ್ಲ ಕೆಲಸವನ್ನು ಅಮ್ಮ ಆಗಿ ಮಾಡ್ತಾಯಿದ್ರು, ತೋಟದ ಕೆಲಸವನ್ನು ಮಾಡ್ತಾಯಿದ್ರು. ಆ್ಯಂಡ್ ತುಂಬ ಕಷ್ಟಪಟ್ಟಿದ್ದಾರೆ ಅಮ್ಮ. ಅಮ್ಮನ ಬಗ್ಗೆ ಏನು ನಾವು ಹೇಳೋ ಹಾಗೆ ಇಲ್ಲ, ಅಷ್ಟು ಕಷ್ಟಪಟ್ಟು ನಮ್ಮನ್ನೆಲ್ಲ ಸಾಕಿದ್ದಾರೆ. ಸುಮಾರು ಕಷ್ಟಗಳನ್ನು ಎದುರಿಸಿದ್ದೀವಿ. ಅಮ್ಮ ಅಂತೂ ಯಾವ ಕಷ್ಟಕ್ಕೂ ಕೂಡ, ನಾವು ತುಂಬ ಸಣ್ಣ ವಯಸ್ಸಲ್ಲಿದ್ದಾವಾಗಲೂ ಅಷ್ಟೇ ಯಾವ ಕಷ್ಟಕ್ಕೂ ಕೂಡ ಎದುರ್ದಿರ ನಮ್ಮನ್ನೆಲ್ಲ ತುಂಬ ಚೆನ್ನಾಗಿ ಸಾಕಿದ್ದಾರೆ. ನಾವು ನಾಲ್ಕು ಜನ ಮಕ್ಕಳು, ನಾಲ್ಕು ಜನನೂ ಕೂಡ ಅಮ್ಮ ಅಷ್ಟೇ ಚೆನ್ನಾಗಿ ಸಾಕಿದ್ದಾರೆ. ಆ್ಯಂಡ್ ಇವತ್ತು ಅದೇ ಪ್ರೀತಿ ಇದೆ ನಮಗೆ. ಆ್ಯಂಡ್ ಇತ್ತೀಚೆಗೆ ಅಷ್ಟೇ ಅಮ್ಮನಿಗೆ ಒಂದು ಫೈವ್ ಇಯರ್ಸಿಂದನೂ ಹಾರ್ಟ್ ಪ್ರಾಬ್ಲಮ್ ಆಗಿ ಅವ್ರಿಗೆ ಹುಷಾರಿಲ್ಲ. ಆ್ಯಂಡ್ ಇತ್ತೀಚೆಗೆ ಇದ್ದಿದ್ದು ಅವರ ಆರೋಗ್ಯ ತುಂಬಾ ಕೆಡ್ತಾ ಇದೆ. ಆ್ಯಂಡ್ ಆದಷ್ಟು ಹುಷಾರಾಗೆ ನೋಡ್ಕೊಳ್ತಾ ಇದ್ದೀವಿ ಅಮ್ಮನ್ನ. ಸೊ ನಿಮ್ಮ ತಂದೆ ತಾಯಿ ಇದ್ದರೆ ದಯವಿಟ್ಟು ಅವರನ್ನು ಪ್ರೀತಿಯಿಂದ ನೋಡ್ಕೊಳ್ಳಿ. ಅಪ್ಪ ಅಮ್ಮನಿಗಿಂತ ಮಿಗಿಲಾದ ದೇವರು ಭೂಮಿ ಮೇಲೆ ಯಾರೂ ಇಲ್ಲ. ಆ ಋಣನ ನಮಗೆ ನಿಜವಾಗ್ಲೂ ಅವ್ರು ಮಾಡಿರೋ ಋಣನ ನಾವು ತೀರ್ಸೋದಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ಯಾವ ವರ್ಷವೂ ನಾವೆಲ್ಲ ಕೇಕೆಲ್ಲ ಏನು ಕಟ್ ಮಾಡಿ ಏನು ಸೆಲೆಬ್ರೇಟ್ ಮಾಡಲ್ಲ. ಸೊ ನನ್ನ ತಂಗಿ ಹಾಗೆ ಬಂದಳು ಇವತ್ತು ಅಕಸ್ಮಾತಾಗಿ, ಮಕ್ಕಳೆಲ್ಲ ಲೀವ್ ಇದೆಯಲ್ಲ, ಅಕಸ್ಮಾತಾಗಿ ಹಾಗೆ ಬಂದಳು. ಸೊ ಹಾಗಾಗಿ ಕೇಕ್ ಕಟ್ ಮಾಡ್ಸೋಣ ಅಂತಂದು ಸರಿ ಕಟ್ ಮಾಡ್ಸೋಣ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡು ಕಟ್ ಮಾಡಿಸಿದ್ವಿ. ಅಮ್ಮ ಆಗಲೂ ರೆಡಿ ಆಗಲಿಲ್ಲ, ಏ ನನಗಿದೆಲ್ಲ ಬೇಡ ಹಾಗೆ ಹಾಗೆ. ನಮ್ಮನ್ನೆಲ್ಲ ಒಂಥರ ನಾಚಿಕೆ ಸ್ವಭಾವ, ಏನೋ ಮಾಡ್ತೀವಿ ಅಂದವಾಗೆಲ್ಲ ಬೇಡ ಬೇಡ ಇದೆಲ್ಲ ಯಾಕೆ ಬೇಕು, ಆಗ್ಲಿಂದ ನಾವು ಮಾಡಲಿಲ್ವಲ್ಲ ಈಗ ಯಾಕೆ ಮಾಡಬೇಕು ಅಂತ ಹೇಳ್ಬಿಟ್ಟು. ಆ್ಯಂಡ್ ಮಿಡ್ಲ್ ಕ್ಲಾಸ್ ಲೈಫ್ ಅಂತಂದರೆ ಹಾಗೆ ಇರುತ್ತೆ. ಆ್ಯಂಡ್ ಈಗ ಹ್ಯಾರಿ ವರ್ಕ್ ಆಗ್ತಾಯಿದ್ದೀನಿ, ಅದೇನು ಫಿನಿಶ್ ಆಗಲಿ, ನನಗಿನ್ನೂ ಒಂದು ವಾರ ಟೈಮ್ ಬೇಕು ಹ್ಯಾರಿ ವರ್ಕ್ನ ಫಿನಿಶ್ ಮಾಡೋದಕ್ಕೆ. ಆ್ಯಂಡ್ ನಿಮ್ಮ ತಂದೆ ತಾಯಿನೆಲ್ಲ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಹೇಳ್ತಾ ಈ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಎಲ್ಲ ತಾಯಂದಿರಿಗೂ ಕೂಡ ತಾಯಂದಿರ ಹಬ್ಬದ ಶುಭಾಶಯಗಳು. ನಿಮ್ಮ ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಳ್ಳಿ. ಕಣ್ಣಿಗೆ ಕಾಣಿಸುವಂತಹ ದೇವರು ನಮಗೆ ಅವರೇನೇನೆ. ಎಷ್ಟೋ ಜಗಳಗಳಾಡ್ತೀವಿ ಕೆಲವೊಂದು ಸತಿ, ಅಮ್ಮ ಹೇಳಿದ್ದಕ್ಕೆಲ್ಲ ಮಾತೇ ಕೇಳೋದಿಲ್ಲ, ನಾವು ಎಲ್ಲ ಎದುರು ಥರನೇ ಕೊಡ್ತಾ ಇರ್ತೀವಿ. ನಾನಂತೂ ತುಂಬ ಕೊಡ್ತೀನಿ ನಮ್ಮ ತಾಯಿಗೆ. ಏನಾದರೂ ಹೇಳ್ತಾ ಇದ್ರೆ ಆಗಿಲ್ಲ ಈಗೆಲ್ಲ ಅಮ್ಮ ಬೈತಾ ಇರ್ತಾನೆ, ಏನು ಹೇಳಿದ್ರು ನೀನು ಕೇಳಲ್ಲ, ಅದಕ್ಕೆಲ್ಲದಕ್ಕೂ ಉಲ್ಟಾ ಉಲ್ಟಾ ಹೇಳ್ತೀಯ ಅಂತ ಹೇಳ್ಬಿಟ್ಟು. ಆ್ಯಂಡ್ ಅಪ್ಪ ಅಮ್ಮ ಹೇಳಿದ ಮಾತನ್ನ ಖಂಡಿತವಾಗ್ಲೂ ಕೇಳಬೇಕು.
ಅವ್ರು ಹೇಗೆ ಹೇಳ್ತಾರೋ ಹಾಗೆ ನಾವು ನಡ್ಕೊಂಡ್ರೆ ನಮ್ಮ ಜೀವನ ಕೂಡ ತುಂಬ ಚೆನ್ನಾಗಿರುತ್ತೆ. Thanks so much. ಈ ವ್ಲಾಗ್ನ ಇಲ್ಲಿವರೆಗೂ ನೀವು ನೋಡಿದ್ದೀರಾ and thank you so much. ಏನೂ ನನಗೆ ಕಂಟೆಂಟ್ ಇಲ್ಲ ಅಂದರೂ ಸಹ ಟ್ರೈ ಮಾಡ್ತಾಯಿದ್ದೀನಿ ಏನಾದರೂ ಒಂದು ವಿಡಿಯೋನ ಹಾಕೋಣ. ಯಾಕೆಂದರೆ ಮಂತ್ಲಿ ಮಂತ್ಲಿ ನಮಗೆ ತ್ರೀ ಫೋರ್ ವಿಡಿಯೋ ಆದರೂ ಅಪ್ಲೋಡ್ ಮಾಡಲೇಬೇಕು. ಆ್ಯಂಡ್ ಅಪ್ಲೋಡ್ ಮಾಡಲಿಲ್ಲ ಅಂತಂದರೆ ನೋಡೋರ್ಗೂ ಬೇಜಾರು, ಸುಮ್ಮನೆ ಯಾವುದೋ ಯಾವಾಗಲೋ ವಿಡಿಯೋಗಳನ್ನು ಹಾಕ್ತಾಯಿದ್ರೆ ಅವ್ರಿಗೂ ಕೂಡ ಬೇಜಾರಾಗುತ್ತಲ್ಲ. ಸೊ ಹಾಗಾಗಿ ಆ್ಯಂಡ್ ಇವ ಈ ಒಂದು ವಿಡಿಯೋವನ್ನು ಹಾಕ್ತಾಯಿದ್ದೀನಿ. ಆ್ಯಂಡ್ ಏನಾದರೂ ಮಿಸ್ಟೇಕ್ ಇದ್ದರೆ ದಯವಿಟ್ಟು ಕ್ಷಮಿಸಿ. ಆ್ಯಂಡ್ ಧನ್ಯವಾದಗಳು. ಇಷ್ಟೊತ್ತು ವಿಡಿಯೋವನ್ನು ನೋಡಿದ್ದೀರಾ, ಧನ್ಯವಾದಗಳು.